Suryakanta versus Chandrakanta.
ಅತ್ತೆ ಸೊಸೆಯ ಪಿಜ್ಜಾ ಬ್ಯುಸಿನೆಸ್. ಒಂದಿನ ಚಂದ್ರಕಾಂತ ಚೇರಲ್ ಕುತ್ಕೊಂಡು ಏನೋ ಲೆಕ್ಕ ಹಾಕ್ತಾ ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ ನೋಡಿದ್ ಸೂರ್ಯಕಾಂತ, ಏನೇ ಅಷ್ಟ್ ಯೋಚನೆ ಮಾಡ್ತಿದ್ಯಾ, ಲೆಕ್ಕ ಬೇರೆ ಆಗ್ತಿದ್ಯಾ, ಏನ್ ಸಮಾಚಾರ? ಅದು ಅತ್ತೆ, ಏನೂ ಅಲ್ಲ, ನಾನು ಯಾವ್ದೋ ಒಂದ್ ಬಿಸ್ನೆಸ್ ಮಾಡಿ ಚೆನ್ನಾಗ್ ಸಂಪಾದನೆ ಮಾಡಿ ವರ್ಷಕ್ಕೊಂದ್ಸಲ ಆದ್ರೂ ಎಲ್ಲಾದ್ರೂ ಟ್ರಿಪ್ ಹೋಗ್ಬೇಕಲ್ವಾ, ಅದಕ್ಕೆ ಆ ಟ್ರಿಪ್ಗೆ ಎಷ್ಟೆಷ್ಟ್ ಖರ್ಚಾಗತ್ತೆ ಅಂತ ಈಗ್ಲೇ ಲೆಕ್ಕ ಹಾಕ್ತಿದೀನಿ. ಆ ₹1 ಸಂಪಾದನೆ ಮಾಡಿಲ್ಲ, ಅಷ್ಟೊತ್ತಿಗೆ ಟ್ರಿಪ್ಪಾ? ಆದ್ರೂ ನಿನ್ಗೆ ದುಡ್ಡುಚ್ಚೇನೆ, ಯಾವಾಗ ನೋಡು ಯಾವ್ದೋ ಒಂದ್ ಸಂಪಾದನೆ ಮಾಡ್ಬೇಕು, ಬಿಸ್ನೆಸ್ ಮಾಡ್ಬೇಕಂತ್ಯಾ. ಸರಿ ಆಯ್ತು, ಏನಾದ್ರೂ ನಿಜಾಯ್ತಿಯಾಗಿ ಮಾಡ್ತೀಯಾ? ಅದೂ ಇಲ್ಲ, ಏನೋ ಒಂದ್ ಮಾಡ್ತೀಯ, ಎಲ್ಲ ಬೇಕಾರ್ ಕಳ್ಸಾನೆ. ಲೇ, ಒಂದ್ ಜ್ಞಾಪಕ ಇಟ್ಕೊಳೆ ಹಂಗಂತ ಕ್ಲಾಸ್ ಆಗ್ತಾ ಇರ್ತಾಳೆ. ಅದನ್ ಕೇಳಿಸ್ಕೊಂಡಿದ್ ಚಂದ್ರಕಾಂತ, ಅಷ್ಟೇ ಅತ್ತಿಯಮ್ಮ, ಎಲ್ಲರೂ ನನ್ನೇ ಅನ್ನಿ, ನಾನೇನೋ ಕಷ್ಟಪಟ್ಟು ಒಂದ್ 4 ಕಾಸು ಸಂಪಾದನೆ ಮಾಡಿಟ್ಕೊಳ್ಳೋಣ ಅನ್ಕೊಂಡ್ರೆ ಅದು ತಪ್ಪಾ ಹೇಳಿ? ಹಂಗಂತ ಅಳೋ ತರ ಆಕ್ಟ್ ಮಾಡ್ತಿರ್ತಾಳೆ. 4 ಕಾಸು ಸಂಪಾದನೆ ಮಾಡೋದೇನೆ, ಒಂದೇ ಒಂದ್ ಕಾಸು ಸಂಪಾದನೆ ಮಾಡಿ ನೆತ್ತಿಗಿಟ್ಕೋ, ಸರಿ ಹೋಗುತ್ತೆ. ಅದನ್ ಕೇಳಿಸ್ಕೊಂಡಿದ್ ಚಂದ್ರಕಾಂತ, ಛೀ, ಈ ಮನೇಲಿ ನನಗೆ ಯಾರು ಸಪೋರ್ಟೇ ಇಲ್ಲ, ನಾನಂದ್ರೆ ಯಾರಿಗೂ ಇಷ್ಟ ಇಲ್ಲ. ಏ ನಿಲ್ಸೆ ನಿನ್ ಸುಳ್ ಕಣ್ಣೀರು, ಆಕ್ಟಿಂಗಲ್ಲಿ ಮಹಾನಟಿನೂ ಸೋಲ್ಸ್ಬಿಡ್ತೀಯ. ಇಷ್ಟಕ್ಕೂ ನೀನು ನಿಜಾತಿಯಾಗಿ ಚೆನ್ನಾಗ್ ಮಾಡ್ತೀನಿ ಅಂದ್ರೆ ಯಾರ್ ನಿಂಗ್ ಸಪೋರ್ಟ್ ಮಾಡಲ್ಲ ಹೇಳು? ಆಯ್ತು, ಹಾಗಾದ್ರೆ ಇನ್ಮೇಲೆ ನಿಜಾಯ್ತಿಯಾಗಿ ಬಿಸ್ನೆಸ್ ಮಾಡ್ತೀನಿ, ನೀವ್ ನಂಗ್ ಸಪೋರ್ಟ್ ಮಾಡ್ತೀರಾ ಹಂಗಂತ ಕೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ, ನೀನು ನಿಜಾಯ್ತಿಯಾಗಿ ಮಾಡ್ತೀನಂದ್ರೆ ನಾನ್ಯಾಕ್ ಬೇಡ ಅಂತೀನಿ ಹೇಳು, ಏನ್ ಮಾಡ್ತೀಯಾ? ಹಾಗಾದ್ರೆ ಇಬ್ರು ಸೇರಿ ಪಿಜ್ಜಾ ಮಾಡಿ ಮಾರೋಣ ಅತ್ತೆ, ನಿಮ್ಗೆ ಊರಲ್ಲಿ ಒಳ್ಳೆ ಹೆಸರಿದೆ ಅಲ್ವಾ, ಅದ್ರಿಂದ ನಂಬಿ ಎಲ್ಲರೂ ಬಂದ್ ತಿಂತಾರೆ, ನಾವು ಚೆನ್ನಾಗ್ ಸಂಪಾದನೆ ಮಾಡಿ 4 ಕಾಸು ಹಿಂದೆ ಹಾಕೊಂಬೋದು, ಆಯ್ತಾ? ಆಯ್ತು ಮಾಡ್ತೀನಿ, ಆದ್ರೆ ಈ ಸಲ ನೀನೇನಾದ್ರೂ ಕಿರಿಕಿರಿ ಮಾಡಿದ್ಯಾ ಅನ್ಕೋ, ಆಮೇಲೆ ನಿನ್ ಕತೆ ಅಷ್ಟೇ, ಗಂಗಮ್ಮ ಜಾತ್ರೆನೆ ಹಂಗಂತ ವಾರ್ನಿಂಗ್ ಕೊಡ್ತಾಳೆ. ಅದನ್ ಕೇಳಿ ಚಂದ್ರಕಾಂತ, ಹಾ ಆಯ್ತತ್ತಿಯಮ್ಮ. ಮತ್ತೆ ಅನ್ಕೊಂಡಂಗೆ ಚಂದ್ರಕಾಂತ ಮತ್ತೆ ಸೂರ್ಯಕಾಂತ ಇಬ್ರು ಸೇರಿ ಪಿಜ್ಜಾ ಸೆಂಟರ್ ಒಂದನ್ನ ಪ್ರಾರಂಭಿಸ್ತಾರೆ. ಅದ್ರ ಹೆಸರು ಸೂರ್ಯಕಾಂತ ಚಂದ್ರಕಾಂತ ಪಿಜ್ಜಾ ಸೆಂಟರ್ ಅಂತ ಇಟ್ಟಿದ್ರು. ಸೂರ್ಯಕಾಂತ ಹೆಸರು ನೋಡಿ ಅವಳ ಮೇಲೆ ತುಂಬಾ ನಂಬಿಕೆಯಿಂದ ಎಲ್ಲಾರು ಬಂದ್ ತಿಂತಿದ್ರು. ಹಂಗೆ ಬಿಸ್ನೆಸ್ ಚೆನ್ನಾಗೇ ಹೋಗ್ತಿತ್ತು. ಸೂರ್ಯಕಾಂತ ಲಾಭ ಕಡಿಮೆ ಆದ್ರೂ ಪರವಾಗಿಲ್ಲ ಅಂತ ಒಳ್ಳೆ ಕ್ವಾಲಿಟಿ ಪಿಜ್ಜಾ ಕೊಡ್ತಿದ್ಲು. ಅದ್ರಿಂದ ಚಂದ್ರಕಾಂತಗೆ ಅನ್ಕೊಂಡಿದ್ ಲಾಭ ಬಂದಿಲ್ಲ ಅಂತ ತುಂಬಾನೇ ಕೋಪ ಬರ್ತಿತ್ತು.
ಒಂದಿನ ಸೂರ್ಯಕಾಂತ ಚಂದ್ರಕಾಂತ ಬಳಿ ಬಂದು, ನೋಡೇ ಹುಡುಗಿ, ನಾನು ನನ್ ಚಿಕ್ಕಮ್ಮ ಮಗನ್ ಮದ್ವೆಗ್ ಹೋಗ್ತಿದೀನಿ, ಒಂದ್ ವಾರದ್ವರ್ಗೂ ಬರಲ್ಲ, ಆಯ್ತಾ? ಅರ್ಥ ಆಯ್ತಾ? ಒಂದ್ ವಾರದ್ವರ್ಗೂ ಬಿಸ್ನೆಸ್ ನೀನೇ ನೋಡ್ಕೋಬೇಕು. ನೀನಾದ್ರೂ ಕಿರಿಕಿರಿ ಮಾಡಿದ್ರೆ ಅಷ್ಟೇ ನಿನ್ನನ್ನ, ಅರ್ಥ ಆಯ್ತಾ? ಒಂದ್ ಜ್ಞಾಪಕ ಇಟ್ಕೋ, ನಾವ್ ಒಳ್ಳೆ ಕ್ವಾಲಿಟಿ ಕೊಡ್ತಿದೀವಿ ಅಂತ ತಿಳಿದ್ರೆ ಜನ ಬಿಸ್ನೆಸ್ನ ಬೆಳೆಸ್ತಾರೆ. ಆ ನಂಬಿಕೆನ ನೀನು ಅಳಿಸ್ಬೇಡ, ಆಯ್ತಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ತುಂಬಾ ಸಂತೋಷದಿಂದ, ಅಯ್ಯೋ ದೇವ್ರೆ, ಒಂದ್ ವಾರಕ್ಕೆ ಅತ್ತೆ ಊರಲ್ಲಿರಲ್ಲ, ಈ ಒಂದ್ ವಾರ ಒಳ್ಳೆ ಲಾಭ ಸಂಪಾದನೆ ಮಾಡ್ಬೇಕು ಅಂತ ಅನ್ಕೋತಾ ಇರ್ತಾಳೆ. ಒಳ್ಳೆ ಕ್ವಾಲಿಟಿ ಪಿಜ್ಜಾ ಬಿಟ್ಟು ಕಡಿಮೆ ಕ್ವಾಲಿಟಿ ಪಿಜ್ಜಾ ಮಾಡಿ ಕೊಡ್ತಿದ್ಲು. ಅದ್ರಿಂದ ಜನಗೆ ವಾಂತಿ, ಹೊಟ್ಟೆ ನೋವು, ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತು. ಹಂಗಾಗಿ ಎಲ್ಲಾ ಜನರಿಗೆ ಆ ಪಿಜ್ಜಾ ಮೇಲೆ ಇರೋ ನಂಬಿಕೆ ಪೂರ್ತಿಯಾಗಿ ಹೊಟ್ಟೋಗತ್ತೆ. ಮಾರನೇ ದಿನದಿಂದ ಯಾರೂ ಅಂಗಡಿಗೆ ಬರಲ್ಲ. ಚಂದ್ರಕಾಂತಂ ಚಿಂತೆ ಮಾಡ್ತಾ ಅವಳಷ್ಟುಗಳೇ ಹಿಂಗ ಅನ್ಕೋತಾಳೆ, ಏನಿದು, ಒಂದ್ ವಾರ ಅತ್ತೆ ಬರೋಷ್ಟೊತ್ತಿಗೆ ಚೆನ್ನಾಗ್ ಲಾಭ ಸಂಪಾದನೆ ಮಾಡ್ಬೇಕು ಅನ್ಕೊಂಡೆ, ಒಂದ್ ವಾರದಿಂದ ಬಿಸ್ನೆಸ್ಸೇ ಇಲ್ಲ. ಅಯ್ಯೋ, ಪಿಜ್ಜಾನ ಕ್ವಾಲಿಟಿ ಕಡಿಮೆ ಮಾಡ್ಬಾರ್ದಾಗಿತ್ತು, ಛ, ತುಂಬಾ ದೊಡ್ಡ ತಪ್ಪು ಮಾಡ್ದೆ ಹಂಗಂತ ಅನ್ಕೋತಾ ಕಷ್ಟಪಡ್ತಿದ್ಲು. ಅಷ್ಟ್ರಲ್ಲೇ ಊರಿಂದ ಅಲ್ಲಿಗ್ ಬಂದಿದ್ದ ಸೂರ್ಯಕಾಂತ ಚಂದ್ರಕಾಂತ ನೋಡಿ, ಏನೇ ಅಷ್ಟ್ ಡಲ್ಗಿದ್ಯಾ, ಏನಾಯ್ತು ಹೇಳು? ಬೇರೆ ಏನೂ ಮಾಡಕ್ಕಾಗ್ದೆ ಚಂದ್ರಕಾಂತ ಸೂರ್ಯಕಾಂತ ಹತ್ರ ನಡ್ದಿದ್ ವಿಷಯ ಎಲ್ಲ ತಿಳಿಸ್ತಾಳೆ. ಅದಕ್ಕೆ ಸೂರ್ಯಕಾಂತ, ಲೇ ಹುಚ್ಚುಡ್ಗಿ, ನಾನ್ ನಿಂಗ್ ಮುಂದೆನೇ ಹೇಳ್ದೆ ಅಲ್ವಾ ಏನ್ ಕಿರಿಕಿರಿ ಮಾಡ್ಬೇಡ ಅಂತ, ಮತ್ತೆ ನಿನ್ ಅತ್ಯಾಸೆಯಿಂದ ಎಲ್ಲ ಬೇಕಾರ್ ಮಾಡ್ದೆ, ಛೀ! ಸಾರಿ ಅತ್ತಿಯಮ್ಮ, ಅತ್ಯಾಸಕ್ ಹೋಗಿ ನನ್ ತಪ್ಪಾಯ್ತು, ಪ್ಲೀಸ್ ಅತ್ತಿಯಮ್ಮ ಏನಾದ್ರೂ ಮಾಡಿ. ಅದ್ರಿಂದ ಸೂರ್ಯಕಾಂತ ಮಾಡಕ್ಕೇನೂ ಇಲ್ದೆ ಮಾರನೇ ದಿನದಿಂದ ಒಳ್ಳೇದಾಗಿ ಕ್ವಾಲಿಟಿ ಪಿಜ್ಜಾ ಮಾಡೋದು ಸ್ಟಾರ್ಟ್ ಮಾಡಿದ್ಲು. ಆ ಪಿಜ್ಜಾ ವಾಸನೆ ಅಷ್ಟು ಚೆನ್ನಾಗಿರ್ತಿತ್ತು. ಸೂರ್ಯಕಾಂತ ಅವಳ ಶಕ್ತಿ ಉಪಯೋಗ ಮಾಡಿ ಆ ವಾಸನೆ ಎಲ್ಲಾರ್ ಮನೆಗ್ ಹೋಗಂಗ್ ಮಾಡಿದ್ಲು. ಆಮೇಲೆ ಆ ಒಳ್ಳೆ ವಾಸನೆಯಿಂದ ಎಲ್ಲರೂ ಸೂರ್ಯಕಾಂತಂ ಚಂದ್ರಕಾಂತಂ ಪಿಜ್ಜಾ ಸೆಂಟರ್ಗೆ ಬಂದ್ ತಿನ್ನೋದು ಶುರು ಮಾಡಿದ್ರು. ಮತ್ತೆ ಅವ್ರ ಬಿಸ್ನೆಸ್ ಒಳ್ಳೇದಾಗ್ ನಡೀತಿತ್ತು. ನೋಡಿದ್ರ ಮಕ್ಳೇ, ನಿಜಾಯ್ತಿಯಿಂದ ನಾವ್ ಏನ್ ಮಾಡಿದ್ರು.